ಅವರಿಗೆ ಬೇಕಾದ ಮರ್ಯಾದೆಯನ್ನು ಆತಿಥ್ಯವನ್ನು ಮಾಡಿ ಕಡೆಗೆ ನಾವು ಹೊರಡ್ತೇವೆ ಅಂತ ಹೊರಟಂತಹ ರಾಜರುಗಳೇನಿದ್ದಾರೆ ಅವರೆಲ್ಲರನ್ನು ಎಷ್ಟು ಗೌರವದಿಂದ ಕಳಿಸ್ಕೊಟ್ಟಿದ್ದಾರೆ ಅಂದರೆ, ಪಾಂಡವರು ಅಂತೇಳಿದರೆ ಎಲ್ಲರೂ ಯಾಕೆ ಗೌರವಿಸ್ತಾ ಇದ್ರು ಅಂದರೆ ಆ ರೀತಿ ಇದ್ದರು ಪಾಂಡವರು. ಧರ್ಮರಾಜ ಪ್ರತಿಯೊಬ್ಬ ರಾಜನಿಗೂ ಹೇಳಿದಾನಂತೆ, ರಾಜನನ್ನು ಕಳಿಸ್ಬೇಕಾದ್ರೂ ಕೂಡ ತನ್ನ ತಮ್ಮಂದಿರಿಗೆ, ನೀವು ಹೋಗಿ ನಮ್ಮ ಊರಿನ ಬಾರ್ಡ್ರ್ ತನಕ ಬಿಟ್ಟು ಬರಬೇಕು ಅಂತ ಪ್ರತಿಯೊಬ್ಬ ರಾಜರನ್ನು ಕೂಡ. ಅದಕ್ಕೋಸ್ಕರ ಕೆಲವು ರಾಜರುಗಳನ್ನು ಭೀಮಸೇನ ತಾನು ಬಿಟ್ಟು ಬಂದಿದ್ದಾನಂತೆ, ಕೆಲವರನ್ನು ಅರ್ಜುನ, ಕೆಲವರನ್ನು ನಕುಲ, ಸಹದೇವ, ದೃಷ್ಟದ್ಯುಮ್ನ, ಉಪಪಾಂಡವರು, ಮತ್ತು ಅದರಲ್ಲಿ ವಿಶೇಷವಾಗಿ ದಾಕ್ಷಿಣಾತ್ಯದ ರಾಜರುಗಳೇನಿದ್ದಾರೆ, ದಕ್ಷಿಣ ಭಾರತದ ರಾಜರು. ಯಾಕಂದರೆ ಉತ್ತರ ದೇಶದಲ್ಲಿ ಈ ದೆಹಲಿಯಲ್ಲಿ ನಡೆದದ್ದು, ಇಂದ್ರಪ್ರಸ್ಥದಲ್ಲಿ ನಡೆದದ್ದು ಈ ರಾಜಸೂಯಾಗ. ಅದಕ್ಕೆ ಈ ದಕ್ಷಿಣ ಭಾರತದ ಎಲ್ಲ ರಾಜರುಗಳು ಹೋಗಿದ್ದಾರೆ. ಕರ್ನಾಟಕ, ಪಾಂಡ್ಯ ದೇಶ, ಕೇರಳ, ಆಂಧ್ರ, ಇಲ್ಲಿಂದೆಲ್ಲ ಹೋಗಿದ್ದಾರಂತೆ ರಾಜರುಗಳು. ಇವರನ್ನೆಲ್ಲ ಈ ಕಡೆ ಅಂದರೆ ಇನ್ನು ಸಿಂಹಳ ದ್ವೀಪ, ಲಂಕೆ ಎಲ್ಲ ಬಂದಿದ್ದಾರೆ. ಅವರನ್ನೆಲ್ಲ ಬಿಟ್ಟಿದ್ಯಾರು ಅಂದರೆ ಘಟೋತ್ಕಚ ಅಂತೆ. ದಕ್ಷಿಣದ ರಾಜರುಗಳಿಗೆಲ್ಲ ಘಟೋತ್ಕಚ ತಾನು ಆ ಊರಿನ ಇದರ ತನಕ, ಸೀಮೆಯ ತನಕ, ಬಾರ್ಡ್ರ್ ತನಕ ಬಿಟ್ಟು ಅವರನ್ನು ಬೀಳ್ಕೊಟ್ಟು ಬಂದಿದ್ದಾನಂತೆ. ಈ ರೀತಿ ಎಲ್ಲ ರಾಜರುಗಳು ಕೂಡ ಬಂದವರು ಅದರಲ್ಲಿ ಭಾಗವಹಿಸಿ ಸಂತೋಷದಿಂದ ಹೋಗ್ತಾ ಇದ್ದಾರಂತೆ. ಯಾವುದೇ ಬೇರೆ ವಿಘ್ನ ಇಲ್ಲ. ಧರ್ಮರಾಜನಿಗಾದರೂ ಬಹಳ ಸಂತೋಷ. ಅವನು ಕೃಷ್ಣನನ್ನು ಮತ್ತೆ ಮತ್ತೆ ನೆನೆಸ್ಕೊಳ್ತಾನಂತೆ. ಯಾಕಂತ ಹೇಳಿದರೆ, ತಸ್ಯ ಯಜ್ಞಂ ಮಹಾಬಾಹುರ್ ಆಸಮಾಪ್ತೇರ್ಜನಾರ್ದನಃ ರರಕ್ಷ ಭಗವಾನ್ ಶೌರಿ ಶಂಖಚಕ್ರಗದಾಧರಃ ಸಮಾಪಯಾಮಾಸ ತದಾ ರಾಜಸೂಯಂ ಯಥಾವಿಧಿ. ಮೊದಲಿನಿಂದ ಕಡೆಯ ತನಕ ಇಡೀ ರಾಜಸೂಯ ಯಾಗ ಏನಿದೆ, ರಾಜಸೂಯ ಯಾಗವನ್ನು ಸಂರಕ್ಷಣೆ ಮಾಡಿದವನು ಕೃಷ್ಣ ಅಂತ ಹೇಳ್ತಾರೆ. ಅವನೇ ಕೃಷ್ಣನೇ ರಕ್ಷಣೆ ಮಾಡಿದ್ದು. ಶಂಖಚಕ್ರ ಗದಾಪದ್ಮಧಾರಿಯಾಗಿ ತಾನು ರಕ್ಷಣೆ ಮಾಡಿದನಂತೆ. ಆದರೆ ಇದರಲ್ಲಿ ಕೃಷ್ಣ ಮಾಡ್ತಾ ಇದ್ದದ್ದೇನೆಂದರೆ ಬರುವ ಬ್ರಾಹ್ಮಣರ ಕಾಲು ತೊಳಿತಾ ಇದ್ದದ್ದು. ನೋಡಿದರೆ ಅಯ್ಯೋ ಪಾಪ ಕೃಷ್ಣನೇ ಬೇರೆ ಕೆಲಸನೇ ಇಲ್ಲ ಅಂತ. ಆದರೆ ಇಡೀ ರಾಜಸೂಯ ಯಾಗವನ್ನು ನಿಯಂತ್ರಣ ಮಾಡ್ತಾ ಇದ್ದವನು ಕೃಷ್ಣ ಅಂದೆ. ಇಲ್ಲಿ ನಂತರ ಅವಭೃತ ಸ್ನಾನ ಆಯಿತು. ಅವಭೃತ ಸ್ನಾನದೊಟ್ಟಿಗೆ ಆ ರಾಜಸೂಯ ಯಾಗ ಸಂಪೂರ್ಣ ಆಯಿತು ಅಂತ ಅರ್ಥ. ಬಂದಂತಹ ಎಲ್ಲರೂ ಕೂಡ ಹೋದರು. ಈಗಿನ ಒಂದು ಮಹಾಭಾರತ ಏನಿದೆ, ಈ ಮಹಾಭಾರತ ಪಾಠದಲ್ಲಿ ಅದು ದಾಕ್ಷಿಣಾತ್ಯ ಮಹಾಭಾರತ ಪಾಠವೂ ಇರ್ಬೋದು ಅಥವಾ ಉತ್ತರ ಭಾರತದ ಮಹಾಭಾರತದ ಪಾಠವೂ ಇರ್ಬೋದು. ಅದರಲ್ಲಿ ಯಾವ ರೀತಿ ಇದೆ ಅಂತ ಹೇಳಿದರೆ, ಇದೆಲ್ಲ ಮುಗಿದ ಮೇಲೆ ಕೃಷ್ಣ ತಾನೇ ಹೇಳಿದಂತೆ, ನಾನು ಬರ್ತೇನೆ ಇನ್ನು ಹೊರಡ್ತೇನೆ ಅಂತ ಹೊರಟಂತೆ ಕೃಷ್ಣ. ಅದಕ್ಕೆ ಧರ್ಮರಾಜ ಅವನನ್ನು ಬೀಳ್ಕೊಂಡ ಅಂತ ಕಥೆ ಬರುತ್ತದೆ. ಆದರೆ ವಾಸ್ತವಿಕವಾಗಿ ಆ ರೀತಿ ಇಲ್ಲ.
ಕೃಷ್ಣ ಅಷ್ಟು ಬೇಗ ಹೋಗುವುದಿಲ್ಲ, ಕೃಷ್ಣ ಇನ್ನೂ ಇರ್ತಾನೆ. ಇದನ್ನು ಭಾಗವತ ಹೇಳ್ತದೆ ಇಲ್ಲಿ. ಯಾಕಂದರೆ ಇದೊಂದು ಮಹಾಭಾರತ ಪುರಾಣಗಳ ಶೈಲಿ, ವ್ಯತ್ಯಾಸಂ ಪ್ರಾತಿಲೋಮ್ಯಂಚ ಅಂತ ಕಥೆಯನ್ನು ಆ ಕಡೆ ಈ ಕಡೆ ಮಾಡಿ ಹೇಳ್ತಾರೆ. ನಾವು ಅದನ್ನು ಸರಿಯಾಗಿ ಯೋಜನೆಯನ್ನು ಮಾಡ್ಕೊಳ್ಬೇಕು, ಹಿಂದೆ ಮುಂದಾದದ್ದನ್ನು. ಅದಕ್ಕೆ ಮಧ್ವಾಚಾರ್ಯರು ಬಹಳ ಸ್ಪಷ್ಟವಾಗಿ ಕೃಷ್ಣ ಯಾವಾಗ ಹೋದ ಅಂತ ತಿಳಿಸ್ತಾರೆ. ಇವಾಗಲ್ಲ ಕೃಷ್ಣ ಹೋದದ್ದು, ಮುಂದೆ ಹೋಗ್ತಾನೆ ಕೃಷ್ಣ. ಇಲ್ಲಿ ಆದರೂ ವೇದವ್ಯಾಸರು ತಾವು ಬಂದ್ರಂತೆ. ಸರಿ, ನಾನೇನು ಹೊರಡ್ತೇನೆ ಅಂತ ವೇದವ್ಯಾಸರು ಬಂದರು. ವೇದವ್ಯಾಸರು ಬಂದಾಗ ಧರ್ಮರಾಜ ಅವರಿಗೆ ನಮಸ್ಕಾರವನ್ನು ಮಾಡಿದ. ನಮಸ್ಕಾರವನ್ನು ಮಾಡಿ ಸ್ವಾಗತ ಮಾಡಿ ಅವರನ್ನು ಒಳ್ಳೆಯ ಒಂದು ದೊಡ್ಡ ಆಸನದಲ್ಲಿ ಕೂರಿಸಿದ. ಅವರು ಕೂತ್ಕೊಂಡ್ರು. ಕೂತ್ಕೊಂಡ ಮೇಲೆ ಹೇಳಿದರು, ನೋಡು ಧರ್ಮರಾಜ, ನೀನು ಯಾರೂ ಮಾಡದ ಹಾಗೆ ರಾಜಸೂಯಾಗವನ್ನು ಮಾಡಿದೀಯ. ನಿನ್ನಿಂದಾಗಿ ಇಡೀ ಕೌರವರ ಒಂದು ಕೀರ್ತಿ ಎಲ್ಲ ಕಡೆ ಹರಡಿದೆ. ಇವತ್ತು ಇಡೀ ಭೂಮಂಡಲದ ರಾಜನಾಗಿದ್ದೀಯ ನೀನು. ಬರೀ ಇಂದ್ರಪ್ರಸ್ಥದ ರಾಜ ಅಲ್ಲ ನೀನು, ಚಕ್ರವರ್ತಿ ಸಾಮ್ರಾಟ್ ಇವತ್ತು ಅಂತ ಹೇಳಿ ಅಪೃಚ್ಛೇ ತ್ವಾಂ ಗಮಿಷ್ಯಾಮಿ ಪೂಜಿತೋಸ್ಮಿ ವಿಶಾಂಪತೆ. ಆಯಿತು, ನಾನು ನೀನು ಬರ್ತೀನಪ್ಪ, ನನಗೆ ಆಜ್ಞೆ ಕೊಡು, ನಾನು ಆಯಿತು ಹೋಗಿ ಬನ್ನಿ ಅಂತ ಹೇಳು, ನಾನು ಹೊರಡ್ತೇನೆ ಅಂತ ಹೇಳು. ಆಗ ಧರ್ಮರಾಜನ ಮನಸ್ಸಿಲೊಂದು ಸಂಶಯ ಇತ್ತು. ಆ ಸಂಶಯವನ್ನು ಕೇಳ್ತಾನೆ. ಏನಂದರೆ, ಅಲ್ಲ ಅಜ್ಜ ವೇದವ್ಯಾಸರೇ, ನನ್ನ ಮನಸ್ಸಿನಲ್ಲೊಂದು ಸಂಶಯ ಇದೆ, ನೀವೇ ಪರಿಹಾರ ಮಾಡಬೇಕು. ಏನಂದರೆ, ರಾಜಸೂಯ ಆಗಬೇಕಾದ್ರೆ ಅಪಶಕುನಗಳೆಲ್ಲ ಕಂಡಿತು, ಸಿಕ್ಕಾಪಟ್ಟೆ ಅಪಶಕುನಗಳೆಲ್ಲ ಕಾಣ್ತು. ಆ ಶಿಶುಪಾಲನ ಸಂಹಾರದೊಟ್ಟಿಗೆ ಅದೆಲ್ಲ ನಾಶ ಆಯಿತು. ಈ ಎಲ್ಲ ಅಪಶಕುನಗಳು ಏನನ್ನು ಸೂಚಿಸ್ತಾ ಇದೆ? ಯಾಕೆ ಈ ಅಪಶಕುನಗಳು ಕಾಣಿಸ್ತು? ಯಾಕಂದರೆ ಅಪಶಕುನ ಕಂಡಿತು ಅಂತ ಹೇಳಿದ್ರೆ ಮುಂದೆ ಏನೋ ಆಗಲಿಕ್ಕಿದೆ ಅಂತ ಅರ್ಥ. ಏನಾಗಲಿಕ್ಕಿದೆ ಅಂತ ಹೇಳಿ ನಾರದರ ಈ ವೇದವ್ಯಾಸರ ಹತ್ರ ಧರ್ಮರಾಜ ಕೇಳಿದ. ಅದಕ್ಕೆ ವೇದವ್ಯಾಸರು ಹೇಳಿದರು, ಸುಮಹಚ್ಚ ಫಲಂ ತೇಷಾಂ ಭವಿತೇ ದಿನ ಸಂಶಯ ಅಪಿ ಚೈದ್ಯಸ್ಯ ಪತನಾತ್ ಶಾಂತಮೋತ್ಪಾದಿಕಂ ಭವೇತ್. ವೇದವ್ಯಾಸರು ಹೇಳ್ತಾರೆ, ನೋಡು ಧರ್ಮರಾಜ, ನೀನು ಏನು ಅಪಶಕನಗಳು ಕಂಡಿದೆ ಅಂತ ಹೇಳ್ತಾ ಇದೀಯಾ, ಇದರಿಂದಾಗಿ ತುಂಬ ಕೆಟ್ಟದಾಗತ್ತೆ ಅಂತ ಹೇಳಿದರು. ಮೊದಲೇ ಸ್ವಲ್ಪ ಅವನು ಭಯದವನು, ತುಂಬ ಕೆಟ್ಟದಾಗತ್ತೆ ಅಂತ ಹೇಳಿದರು ನಾರದರು, ಇವರು ವೇದವ್ಯಾಸರು. ಏನಾಗತ್ತೆ ಅಂತ ಹೇಳಿದರೆ ಅದಕ್ಕೆ ಚತುರ್ದಶ ಸಮಾರಾಜನ್ ಉತ್ಪಾತಾನಾಂ ಮಹದ್ಭಯಂ ಮಹತ್ಫಲಂ. ಇಲ್ಲಿ ಉತ್ತರ ಭಾರತ ಪಾಠಕ್ಕೂ ದಕ್ಷಿಣ ಭಾರತ ಪಾಠಕ್ಕೂ ವ್ಯತ್ಯಾಸ ಇದೆ. ಉತ್ತರ ಭಾರತದ ಪಾಠದ ಪ್ರಕಾರ ತ್ರಯೋದಶ ಸಮಾರಾಜನ್ ಅಂದರೆ ನೀನು ಏನು ಅಪಶಕುನಗಳನ್ನು ಕಂಡಿದೆಯಾ ಅದು ಏನದ ಸೂಚನೆ ಅಂತ ಹೇಳಿದರೆ ಇನ್ನು 13 ವರ್ಷಗಳ ಕಾಲ ನಿಮಗೆ ಭಯ ಇದೆ ಅಂತ ಅರ್ಥ.
ದಕ್ಷಿಣ ಭಾರತದ ಪಾಠದ ಪ್ರಕಾರ 14 ವರ್ಷಗಳ ಕಾಲ ನಿಮಗೆ ಭಯ ಇದೆ ಅಂತ ಅರ್ಥ. 14 ವರ್ಷ, 13 ವರ್ಷ ಈ ರೀತಿ. ಸಾಮಾನ್ಯವಾಗಿ ಅಜ್ಞಾತವಾಸ, ವನವಾಸ ಇದೆಲ್ಲ ಮುಗಿಸ್ಬೇಕಾದ್ರೆ 13 ವರ್ಷ ಇವರು. ಆಮೇಲೆ 13 ವರ್ಷ ಆದಮೇಲೆ ಯುದ್ಧ ಗಿದ್ದ ಎಲ್ಲ ಆಗಿ ಅದಕ್ಕೆ 14ನೇ ವರ್ಷ ತನಕ ಆ ರೀತಿ ಇಟ್ಕೊಳ್ಬೋದಷ್ಟೆ. ನಿಮಗೆ ಕೆಟ್ಟದಾಗತ್ತೆ. ಅದರಲ್ಲಿಯೂ ಕೂಡ ಎಷ್ಟರ ಮಟ್ಟಿಗೆ ಹೇಳ್ತಾರೆ ಅಂದರೆ, ತ್ವಾಮೇ ಸರ್ವಕ್ಷತ್ರ ವಿನಾಶಾಯ ಭವಿಷ್ಯತಿ ವಿಶಾಂಪತೆ. ದೊಡ್ಡ ಯುದ್ಧ ನಡೆಯುತ್ತೆ. ವೇದವ್ಯಾಸರು ಹೇಳಿದರು, ದೊಡ್ಡ ಯುದ್ಧ ನಡೆಯುತ್ತೆ. ಎಂಥ ಯುದ್ಧ ಅಂದರೆ ಸಮಸ್ತ ಕ್ಷತ್ರಿಯರು ನಾಶ ಆಗುವ ಯುದ್ಧ ಅದು. ಈ ಏನು ನೀನು ಕಂಡಿದೆಯಾ ಅಪಶಕುನಗಳೆಲ್ಲ, ಅದರ ಫಲ ಅದು. ಇನ್ನೊಂದು ಹೇಳ್ತಾರೆ, ತ್ವಾಮೇವ ಕಾರಣಂ ಕೃತ್ವ ಕಾಲೇನ ಭರತರ್ಷಭ ಸಮೇತಂ ಪಾರ್ಥಿವಂ ಕ್ಷತ್ರಂ ಕ್ಷಯಂ ಯಾಸ್ಯಸಿ ಪಾಂಡವ. ಆ ಇಡೀ ಕ್ಷತ್ರಿಯ ಕುಲ ನಾಶ ಆಗ್ತದಲ್ವ, ಯಾರಿಂದ ಆಗುತ್ತುಂಟ? ನಿನ್ನಿಂದಾಗಿ ಅಂತ ಹೇಳಿದರು. ಮೊದಲೇ ಧರ್ಮರಾಜ ಮೊದಲೇ ವೀಕ್ ಮೈಂಡ್ ಅವನು, ಅವನಿಗೆ ನಿನ್ನ ಕಾರಣದಿಂದಾಗಿ ನಾಶ ಆಗತ್ತೆ ಅಂತ ಹೇಳಿಬಿಟ್ರು ವೇದವ್ಯಾಸರು. ದುರ್ಯೋಧನ ಅಪರಾಧೇನ ಭೀಮಾರ್ಜುನ ಬಲೇನ ಚ, ಕಾರಣ ನೀನು, ಮತ್ತು ದುರ್ಯೋಧನನ ತಪ್ಪು, ದುರ್ಯೋಧನನ ಅಪರಾಧದಿಂದಾಗಿ ಭೀಮಾರ್ಜುನನ ಬಲದಿಂದಾಗಿ ನಿನ್ನ ಕಾರಣದಿಂದಾಗಿ ದೊಡ್ಡ ಯುದ್ಧ ಆಗತ್ತೆ, ಎಲ್ಲ ನಾಶ ಆಗತ್ತೆ ಅಂತ ಹೇಳಿದರು. ಇದೇ ಫಲ ಇದರದ್ದು ಅಂತ. ಈ ಸೂಚನೆ ನಿನಗೆ ಯಾವಾಗ ಅಂತ ಸಿಗತ್ತೆ? ಯಾವಾಗ ನಿನಗೆ ಸ್ವಪ್ನದಲ್ಲಿ ಬೆಳಗಿನ ಜಾವದಲ್ಲಿ, ಬೆಳಗಿನ ಜಾವಲ್ಲಂದರೆ ಇದು ಸಾಮಾನ್ಯ ಒಂದು 4, 4:30 ಹೊತ್ತಿನಲ್ಲಿ ಶಿವ ಕಾಣಿಸ್ತಾನೆ ನಿನಗೆ. ನಿನ್ನ ಸ್ವಪ್ನದಲ್ಲಿ ಶಿವ ಕಂಡ ಅಂತೇಳಿದರೆ ತಾನು ತ್ರಿಶೂಲವನ್ನು ಹಿಡಿದು ವೃಷಭದ ಮೇಲೆ ಕುಳಿತು ಶಿವ ತಾನು ಕೈಲಾಸದಲ್ಲಿದ್ದಾನೆ, ದಕ್ಷಿಣ ದಿಕ್ಕಿನ ಕಡೆಗೆ ನೋಡ್ತಾ ಇದ್ದಾನೆ. ಹಾಗೆ ನಿನಗೆ ಶಿವ ಕಂಡ ಅಂತೇಳಿದರೆ ಆಗ ತಿಳ್ಕೊ, ಸದ್ಯದಲ್ಲೇ ಇಂಥ ಒಂದು ಘೋರವಾದ ಯುದ್ಧ ಆಗಲಿಕ್ಕಿದೆ ಅಂತ ಇಷ್ಟು ವೇದವ್ಯಾಸರು ಹೇಳಿದರು. ವೇದವ್ಯಾಸರು ಹೇಳಿ, ಸ್ವಸ್ತಿತೇಸ್ತು ಗಮಿಷ್ಯಾಮಿ ಕೈಲಾಸಂ ಪರ್ವತಂ ಪ್ರತಿ, ಒಳ್ಳೆಯದಾಗಲಪ್ಪ ನಿನಗೆ, ನಾನು ಕೈಲಾಸಕ್ಕೆ ಹೋಗಬೇಕಾಗಿದೆ ಅಂತ ವೇದವ್ಯಾಸರು ಹೇಳ್ತಾರೆ. ಅಪ್ರಮತ್ತ ಸ್ಥಿತೋ ದಾಂತಹ ಪೃಥಿವೀಂ ಪರಿಪಾಲಯ, ಏನು ಯೋಚನೆ ಮಾಡಬೇಡ, ನೀನು ಮೈಮರೆಯದೆ ಒಳ್ಳೆ ರೀತಿಯಿಂದ ರಾಜ್ಯಪಾಲನೆ ಮಾಡು ಅಂತ ಹೇಳಿದರು. ಈ ರೀತಿ ಹೇಳಿ ಇನ್ನೂ ಒಂದು ಮಾತು ಹೇಳಿದರು, ನೋಡು ಏನಾಗಬೇಕಾಗಿದೆ ಅದು ಹಾಗೇ ಆಗತ್ತೆ, ಅದನ್ನು ತಪ್ಪಿಸಲಿಕ್ಕೆ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ ಅಂತ. ಕಾಲೋಹಿ ದುರತಿಕ್ರಮ, ಇದೇ ಮಹಾಭಾರತದ ಮಾತು. ಕಾಲೋಹಿ ದುರತಿಕ್ರಮ, ಕಾಲನ್ನು ಮೀರಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಕಾಲವನ್ನು ಯಾರಿಗೂ ಮೀರ್ಲಿಕ್ಕಾಗೋಲ್ಲ. ಅಂದರೆ ಅರ್ಥ ಏನಂದರೆ ಯಾವ ಯಾವ ಕಾಲದಲ್ಲಿ ಏನೇನಾಗಬೇಕು ಅದಾಗಲೇಬೇಕು. ಸಾಯುವ ಕಾಲದಲ್ಲಿ ಸಾಯಲೇಬೇಕು, ಹುಟ್ಟುವ ಕಾಲದಲ್ಲಿ ಹುಟ್ಟಲೇಬೇಕು. ಇದನ್ನು ಯಾರಿಗೂ ಮೀರ್ಲಿಕ್ಕಾಗೋಲ್ಲ, ನಿನಗೂ ಆಗೋಲ್ಲ, ಯಾರಿಗೂ ಆಗೋಲ್ಲ. ಅದಕ್ಕಾಗಿ ಯೋಚನೆ ಮಾಡಬೇಡ ಅಂತ ಹೇಳಿ ವೇದವ್ಯಾಸರು ಹೊರಟರು.
ಯಾವಾಗ ವೇದವ್ಯಾಸರು ಇದನ್ನು ಹೇಳಿ ಹೊರಟೋದ್ರು, ಧರ್ಮರಾಜನೇ ತಲೆಬಿಸಿ ಶುರುವಾಯ್ತು ಅವನಿಗೆ. ಅವನಿಗೇನು ತಲೆಬಿಸಿ ಅಂತ ಹೇಳಿದರೆ, ನನ್ನ ಕಾರಣದಿಂದಾಗಿ ಯುದ್ಧ ಆಗತ್ತೆ, ನನ್ನ ಕಾರಣದಿಂದ ಯುದ್ಧ ಆಗತ್ತೆ. ಅವಾಗಿಂದ ಅವನ ಯೋಚನೆ ಏನೆಂದರೆ, ಕಥನ್ನು ದೈವಂ ಶಕ್ಯೇತ ಪೌರುಷೇಣ ಪ್ರಬಾಧಿತಂ ಅವಶ್ಯಮೇವ ಭವಿತಾ ಯದುಕ್ತಂ ಪರಮರ್ಷಿಣ. ಅಲ್ಲ, ವೇದವ್ಯಾಸರು ಹೇಳಿದ್ದಾರೆ ಇದು ಆಗೇ ಆಗತ್ತೆ ಅಂತ. ಆಗೇ ಆಗತ್ತೆ ಅಂತ ಹೇಳಿದ ಮೇಲೆ ನಮ್ಮಂಥವ್ರು ಏನು ಮಾಡಲಿಕ್ಕಾಗತ್ತೆ? ಅದು ವೇದವ್ಯಾಸರು ಹೇಳಿದ ಯಾವತ್ತಾದರೂ ಸುಳ್ಳಾಗಲಿಕ್ಕೆ ಸಾಧ್ಯ ಉಂಟಾ? ಅದಕ್ಕೆ ಧರ್ಮರಾಜ ಎಲ್ಲ ತಮ್ಮಂದ್ರನ್ನು ಕರೆದ. ಧರ್ಮಂದ್ರನ್ನು ಕರೆದು ಹೇಳ್ತಾನೆ, ಭೀಮ, ಅರ್ಜುನ, ನಕುಲ, ಸಹದೇವರನ್ನು ನೋಡ್ರಿ, ವೇದವ್ಯಾಸರು ಹೇಳ್ಬಿಟ್ಟಿದ್ದಾರೆ, ಇನ್ನು 13 ವರ್ಷ ಭಯಂಕರ ಕಷ್ಟ ಇದೆಯಂತೆ, ಯುದ್ಧ ಆಗತ್ತಂತೆ ನನ್ನ ಕಾರಣದಿಂದಾಗಿ. ಅದಕ್ಕೆ ನಾನು ಒಂದು ನಿರ್ಧಾರ ಮಾಡಿಬಿಟ್ಟಿದ್ದೇನೆ, ಏನಂದರೆ ನಾನೊಬ್ಬನೇ ಸತ್ತೋಗ್ಬಿಡ್ತೇನೆ ಅಂತ. ಧರ್ಮರಾಜನದು ಯಾವ ರೀತಿ ಇದೆ ಅಂದರೆ, ನಾನೊಬ್ಬ ಸತ್ತೋಗ್ಬಿಡ್ತೇನೆ, ಯಾಕಂದರೆ ನಾನೊಬ್ಬ ಸತ್ತೆ ಅಂತ ಹೇಳಿದರೆ ಅಷ್ಟು ಕ್ಷತ್ರಿಯರೆಲ್ಲ ಉಳಿತಾರಲ್ವ, ಅದರಿಂದಾಗಿ ನಾನು ಸಾಯ್ತೇನೆ. ಕಾಲೇನ ವಿನಿರ್ಮಿತಸ್ತಾತಃ ಕೋ ಮಮಾರ್ಥೋಸ್ತಿ ಜೀವಿತ. ಯಾಕಂತ ಹೇಳಿದರೆ ನನ್ನಂಥವನು ಬದುಕಿ ಏನು ಪ್ರಯೋಜನ ಇದೆ? ಏನೂ ಪ್ರಯೋಜನ ಇಲ್ಲ. ಸಾವಿರಾರು ಮಂದಿಯ ಸಾವಿಗೆ ಕಾರಣವಾಗುವಂತಹ ನಾನು ಬದುಕಿದ್ದು ಪ್ರಯೋಜನ ಇಲ್ಲ, ನಾನು ಸತ್ತು ಬಿಡ್ತೇನೆ ಅಂತ ಹೇಳ್ತಾನೆ ಧರ್ಮರಾಜ. ಕೂಡಲೇ ಅರ್ಜುನ ಹೇಳ್ತಾನೆ, ಅಣ್ಣ ಎಲ್ಲದಕ್ಕೂ ಸಾವೇ ಒಂದು ಉತ್ತರ ಅಲ್ಲ, ಸ್ವಲ್ಪ ನೀನು ನಿಂತುಕೋ, ಅದಕ್ಕೆ ಬೇರೆ ರೀತಿಯಿಂದ ಏನಾದರೂ ಯೋಚನೆಯನ್ನು ಮಾಡು. ಇಂಥ ರಾಜಸೂಯ ಯಾಗವನ್ನು ಮಾಡಿ ನಾನು ಸಾಯ್ತೇನೆ ಸಾಯ್ತೇನೆ ಅಂತ ಹೇಳ್ತೀಯಲ್ವ ನೀನು, ಸರಿಯಾದದ್ದಲ್ಲ ಅಂತ ಅರ್ಜುನ ಹೇಳ್ದ. ಅದಕ್ಕೆ ಧರ್ಮರಾಜ, ಹೌದು ನೀನು ಹೇಳಿದ್ದು ಸರಿಯೇ, ಅದಕ್ಕೆ ಇವತ್ತು ಇನ್ನೊಂದು ಕೆಲಸ ಮಾಡ್ತೇನೆ, ಏನಂದರೆ ಇವತ್ತಿನಿಂದ ನಂದೊಂದು ಪ್ರತಿಜ್ಞೆ ಧರ್ಮರಾಜನದ್ದು. ಈ ಪ್ರತಿಜ್ಞೆ ಏನಿದೆ ನೋಡಿ, ಇದೇ ಅವನನ್ನು ಕಷ್ಟಕ್ಕೆ ಸಿಲುಕಿಸಿತ್ತು. ಮುಂದಿನ ಎಲ್ಲ ಘಟನೆಗಳೇನಿದೆ ಆ ಘಟನೆ ಈ ಪ್ರತಿಜ್ಞೆಯನ್ನು ಆಧರಿಸಿಕೊಂಡು.